Puneeth Rajkumar ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ. ಅಪ್ಪು ಸಮಾಧಿಗೆ ದೊಡ್ಮನೆ ಕುಟುಂಬದಿಂದ ಪೂಜೆ. ಇನ್ನು ಅಭಿಮಾನಿಗಳಿಂದ ರಕ್ತದಾನ, ನೇತ್ರದಾನ ಕಾರ್ಯ ನಡೀತಾ ಇದೆ. ಇನ್ನು karnataka ratna puneeth rajkumar ಈಗಾಗಲೇ ಅಭಿಮಾನಿಗಳಿಂದ ಕೂಡ ರಕ್ತದಾನ, ನೇತ್ರದಾನ ಕಾರ್ಯವನ್ನ ಮಾಡಲಾಗ್ತಾ ಇದೆ. ಪುನೀತ್ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ. kanteerava studio ಬಳಿ ಇಡೀ ದಿನ ಅನ್ನ ಸಂತರ್ಪಣೆ. appu samadhi ದರ್ಶನ ಪಡಿತಾ ಇರುವ ಅಭಿಮಾನಿಗಳು. ಇನ್ನು ಪುನೀತ್ ರಾಜ್‌ಕುಮಾರ್ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ. ಇನ್ನು ಅಪ್ಪು ಸಮಾಧಿಗೆ ಈಗಾಗಲೇ ದೊಡ್ಡಮನೆ ಕುಟುಂಬದಿಂದ ಪೂಜೆಯನ್ನ ನೆರವೇರಿಸಲಾಗ್ತಾ ಇದೆ. ಅಭಿಮಾನಿಗಳಿಂದ ರಕ್ತದಾನ, ನೇತ್ರದಾನ ಕಾರ್ಯ, ಇಡೀ ದಿನ ಅನ್ನ ಸಂತರ್ಪಣೆ ಇರುತ್ತೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇರ್ಬೋದು, ಈಗಾಗಲೇ ಪುನೀತ್ ರಾಜ್‌ಕುಮಾರ್ ಅಭಿಮಾನಿಗಳು ಸಾಕಷ್ಟು ಜನರು ಕೂಡ ಬರ್ತಾ ಇರುವಂತದ್ದು. ಇವತ್ತು ಇಡೀ ದಿನ ಸಮಾಧಿಯ ಬಳಿ ಅನ್ನ ಸಂತರ್ಪಣೆಯನ್ನ ಮಾಡಲಾಗುತ್ತೆ. kanteerava studio ಬಳಿ ಇಡೀ ದಿನ ಅನ್ನ ಸಂತರ್ಪಣೆ ಇರುತ್ತೆ. ಇನ್ನು appu samadhi ದರ್ಶನವನ್ನ ಪಡಿತಾ ಇರುವ ಅಭಿಮಾನಿಗಳು. ಅಪ್ಪು ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ.